ನೋಡ್ತಿಲ್ಲ ಈಗ.
C C C C.
ನಮ್ಮಪ್ಪ. ಸಾಕು ಬಿಡು. ಎಲ್ಲ ಹೆಂಗ್ ಮಾಡಿದ್ದೆ ನೋಡ್ತೀನಿ ಆಮೇಲೆ.
ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ತಿರೋದು ಮಂಗಳವಾರದ ರ್ಯಾಂಡಮ್ ಮಿನಿ ವ್ಲಾಗ್ ಆಗಿರುತ್ತೆ. ಅಂಥ ಸ್ಪೆಷಲ್ ಏನಿಲ್ಲ, ಒಂದಷ್ಟು ಫನ್ನು, ಹಳ್ಳಿ ಜೀವನದ ಒಂದಷ್ಟು ಹರಟೆಗಳು ನಿಮ್ಮ ಮುಂದೆ. ನನ್ನ ದಿನ ಈ ರೀತಿ ಶುರುವಾಯಿತು. ನನ್ನ ಜೊತೆಗೆ ನನ್ನ ಬಂಗಾರಿನೇ ಇದ್ದಿದ್ಲು. ನನಗಿಂತ ಮುಂಚೆನೇ ಇದ್ದು ಅವಳು ಕೂಡ ನನ್ನ ಮಾರ್ನಿಂಗ್ ಅಲಾರಾಮ್ ಆಗಿ ನನ್ನನ್ನು ಎಬ್ಸಿದ್ಲು. ನೋಡಿ, ಎಲ್ಲ ಕಡೆ ವಸ್ತುನ ಎಳಿತಾ ಇದ್ದಾಳೆ. ಅದನ್ನು ಆ ಜಾಗಕ್ಕೆ ಸೇರಿಸಿ ಸೇರಿಸಿ ಅರ್ಧ ನನ್ನ ವೆಯ್ಟ್ ಲಾಸ್ ಆಗಿದೆ. ನನ್ನ ವೆಯ್ಟ್ ಲಾಸ್ನ ಸೀಕ್ರೆಟ್ ಬಂದು ಇದೆ. ಇವತ್ತಿನ ತಿಂಡಿಗೆ ಚಪಾತಿ ಮಾಡಿದ್ದೆ. ಸ್ನ್ಯಾಕ್ಸ್ಗೆ ಆ್ಯಪಲ್ ಮತ್ತು ದಾಳಿಂಬೆ, ಚಪಾತಿ ಮತ್ತು ಚಟ್ನಿ ಹಾಕಿ ಅವ್ನು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಿದೆ. ಈ ಕಡೆ ಅವನು ಸ್ನಾನ ಮಾಡ್ಕೊಂಡು ತಿಂಡಿ ಎಲ್ಲ ತಿಂದು ರೆಡಿಯಾಗಿದ್ದ. ಇವಳನ್ನ ಶೂ ಎತ್ಕೊಂಡು ಬಂದು ಕೊಡು ಅಂತಂದರೆ ನಾನು ಮೊಬೈಲ್ ಇಟ್ಕೊಂಡು ಕಾತುರದಿಂದ ವೆಯ್ಟ್ ಮಾಡ್ತಾಯಿದ್ದೆ ಶೂನ ಎತ್ಕೊಂಡು ಬರ್ತಾಳೆ ಅಂತ. ಬಟ್ ಅವಳೇನು ಮಾಡ್ತಾಳೆ ಅಂತ ನೀವೇ ನೋಡಿ. ಶೂ ಎತ್ಕೊಳ್ಳಿಲ್ಲ, ಅವಳು ಸ್ಲಿಪ್ಪರ್ಸ್ನ ಎತ್ಕೊಂಡ್ಳು. Very emotional damage. ಇನ್ನು ನೋಡಿ, ನಮ್ಮಮ್ಮ ಮತ್ತು ನನ್ನ ತಮ್ಮ ಅವಳಿಗೆ ಸ್ಲಿಪ್ಪರ್ ಹಾಕ್ತಿರೋದು ಕ್ಯೂಟ್ ಅಲ್ವಾ? ನನ್ನ ತಮ್ಮ ಇಂಥವೆಲ್ಲ ಮಾಡಲ್ಲ. ಇಲ್ಲಿ ಇವನು ರೆಡಿಯಾಗಿ ಆಚೆಗೆ ಬಂದರೆ ಇವನ ಜೊತೆಗೆ ಇವಳು ರೆಡಿ. ಸ್ಲಿಪ್ಪರ್ಸ್ ನೋಡ್ರಪ್ಪ, ಈ ಸ್ಲಿಪ್ಪರ್ಸ್ಗೊಂದು ಕಮೆಂಟ್ ಬರಲೇಬೇಕು.
ಬಾಯ್ ಮಾಡು, ಬಾಯ್ ಮಾಡು.
ನನ್ನ ಅಮ್ಮನ ಮೊದಲ ಆದ್ಯತೆ ಇವನು ಅಂತಲೇ ಹೇಳ್ಬೋದು. ನನ್ನ ಅಮ್ಮನ ಹಗ್ ಮಾಡ್ಕೊಂಡಿದ್ದೀನಿ, ಒಂದು ಫೋಟೋ ತೆಗಿಯಮ್ಮ ಅಂತ ಇವನು ಕೇಳ್ತಿರೋದು.
ಮಾಡು ಮಾಡು.
ಮಾಡು, ಬಾಯ್ ಬಾಯ್. ಏ, ಅಲ್ಲಿ ಮಾಡವಾ, ರೋಡಿಗೆ ಮಾಡು.
ಆಚೆ ಚೆನ್ನಾಗಿ ಫೋರ್ಸ್ ಕಟ್ಟು ಅಂತ ನಮ್ಮ ಚುಬ್ಬಿಯವರು ಒಳಗೆ ಬಂದು ಮಾಡಿರೋ ರಾಗಿ ಸರಿನ ತುಂಬ ನೀಟಾಗಿ ಸ್ಲೋ ಆಗಿ ಬೇಡ ಅಂತ ರಿಜೆಕ್ಟ್ ಮಾಡಿದ್ರು. ತಿಂಡಿ ಎಲ್ಲ ತಿನ್ಸಾದ್ಮೇಲೆ ಸ್ನಾನ ಮಾಡಾದ್ಮೇಲೆ ಅಕ್ಕ ಹೊಲ್ಕೊಟ್ಟಿದ್ದಂಥ ಹೊಸ ಫ್ರಾಕ್ನ ಇವತ್ತು ವೇರ್ ಮಾಡಿದಾಳೆ ನೋಡಿ. ಆವಾಗಲೇ ಹಾಕಿದ್ದಂಥ ಸ್ಲಿಪ್ಪರ್ಸು ಈಗ ಹಾಕಿರೋ ಡ್ರೆಸ್ಗೆ ಬರಲಿ ಒಂದು ಕಮೆಂಟು, ಹೇಗೆ ಕಾಣಿಸ್ತಿದ್ದಾಳೆ ನಮ್ಮ ಪುಟ್ಟಿ. ಮೋಸುಂಬೆನ ಫ್ರೆಂಡ್ಸ್ ಈ ರೀತಿ ಕ್ಲೀನಾಗಿ ತಿನ್ಬೋದು ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ನೀವು ಇದೇ ರೀತಿ ಟ್ರೈ ಮಾಡಿ. ನಾನು ಹಳೆ ಮನೆ ಹತ್ರ ಕರ್ಕೊಂಡು ಬಂದಿದ್ದೆ. ಮುಗಿಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ನಮ್ಮ ಮನೆ ಸುತ್ತಮುತ್ತ ಇರೋ ನೇಚರ್ನ ಕ್ಯಾಪ್ಚರ್ ಮಾಡಿದೆ ಅಷ್ಟೇ. ನೋಡಿ, ಪಕ್ಕಾ ಹಳ್ಳಿ ವಾತಾವರಣ.
ಅಲ್ಲಿಂದ ಹಾಗೆ ತಿರ್ಗಾಡ್ಕೊಂಡು ಪಾರ್ಲರ್ ಹತ್ರ ಬಂದೆ. ಅಕ್ಕ ಒಬ್ರಿಗೆ ಹೇರ್ ಸ್ಟೈಲ್ ಮಾಡ್ತಾಯಿದ್ರು, ಅದನ್ನು ಹಾಗೆ ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಹೇರ್ ಸ್ಟೈಲ್ಸ್ ಮಾಡ್ತಾರಪ್ಪ. ಲೈಫಲ್ಲಿ ಒಂದು ಮೆಹಂದಿ ಕಲಿಬೇಕು, ಇಲ್ಲ ಹೇರ್ ಸ್ಟೈಲ್ ಮಾಡೋದನ್ನು ಕಲಿಬೇಕನ್ನೋದು ನನ್ನ ಬಹುದೊಡ್ಡ ಆಸೆ. ಬಟ್ ಒಂದು ಕಲ್ತಿಲ್ಲ.
ಕೊಡಕ್ ಬಂದಿದ್ದಾರೆ. ಕೆಂಪಿ, ಹಾಯ್ ಹೇಳು ಒಂದು. ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು ಅಂದೆ.
ದಾರೆ ಬೇಳೆ.
ಹೇಳು.
ಈ ಕಡೆ ಕೆಂಪಮ್ಮನ ಜೊತೆಗೊಂದಷ್ಟು ಹಾಡು ಹರಟೆಗಳನ್ನ ಹೊಡೆದಾಯಿತು, ಜಸ್ಟ್ ತಮಾಷೆಗಾಗಿ.
ತಕಂದ್ಯಾ?
ಒಂದು ಗುಂಡು ತಕತೀನಿ ಚಿಕ್ಕದ.
ನೋಡಿಲ್ಲ, ನಾನು ತಗೊಂಡಿನಲ್ಲ ಆ ಥರದ್ದು ತಕೋ.
ಎಷ್ಟದು?
ಏನೋ ಒಂದು 2000 3000.
ಇದು ಎಷ್ಟು? ಅದು 2 ಗ್ರಾಮ್ ಅದಲ್ಲ.
2 ಗ್ರಾಮ್ ಇದ್ರೆ 10,000 ಹೋಗೋದೇನೋ. ಯಾವ ಚಿನ್ನುವ ಕಾಣಲ್ಲ.
ಅಕ್ಕ ಕ್ರೋಶದಲ್ಲಿ ಸ್ಯಾರಿ ಕುಚ್ಚು ಕಟ್ತಾಯಿದ್ರು. ಮಲ್ಟಿ ಟ್ಯಾಲೆಂಟೆಡ್ ಅಪ್ಪ.
ಬಾ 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 ಬಾ.
ಏ, ಒಂದೊಂದವ್ರ ಎಕ್ಸ್ಕಬೆಲ್ ಕೆಂಪ ಕೈಲಿ.
ಒಂದೊಂದಾರೆ ಚಂದ್ರ ಬೇಳೆ ಬಾ, ಇಲ್ಲಿ ಕೂತ್ಕೋ.
ಚುಬ್ಬಿ ಥರ ಡ್ರೆಸ್ ಹೊಲ್ಸ್ಕೊಡ್ಲ ನಿಂಗೊಂದು?
ನೋಡ, ಹೊಲಿಸ್ಕೊಡ ಅವನು.
ಇಕ್ಕತ್ಯಾ?
ಕೆಂಪಮ್ಮನ ಹತ್ರ ಹರಟೆ ಹೊಡ್ಕೊಂಡು ಮನೆಗೆ ಬಂದೆ. ನನ್ನ ಚೈಲ್ಡ್ಹುಡ್ ಮೋಸ್ಟ್ ಫೇವ್ರೇಟ್ ತಿಂಡಿ ಜಾಮೂನು. ಇದು ನಿಮಗೆಲ್ಲ ಇಷ್ಟ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಆಗಿನ ಟೇಸ್ಟ್ ಈಗಂತೂ ಸಿಗೋದಿಲ್ಲ. ಇದಂತೂ ಇವಾಗ ನಮ್ಮ ಮನೆಯವ್ರಿಗೆಲ್ರಿಗೂ ಫೇವ್ರೇಟು. ಇದು MVG ಬೇಕ್ರಿಲಿ ಕೂಡ ಸಿಗುತ್ತೆ. ಬಟ್ ಇದು ನಮ್ಮೂರಲ್ಲಿ ಇರೋ ಒಂದು ಶಾಪಿಂದ ತಂದಿದ್ದು, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಮತ್ತೆ ಹಳೆ ಮನೆ ಕಡೆ ಬರ್ತಾ ಇದ್ದೆ. ನೋಡಿ ನಮ್ಮ ಊರಿನ ಚಿತ್ರಣ. ಇವತ್ತು ಮಂಗಳವಾರದ ಸಂತೆ ಬೇರೆ, ಟ್ರಾಫಿಕ್ ಜಾಮ್ ನೋಡಿ ಯಾವ ಥರ ಇದೆ ಅಂತ. ಇವತ್ತಂತೂ ನಮ್ಮೂರಲ್ಲಿ ಜನವೋ ಜನ, ಸುತ್ತಮುತ್ತ ಊರವರೆಲ್ಲ ಸಂತೆಗೆ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗೇ ಹೋಗ್ತಾರೆ.
ನಡಿ, ನಿಧಾನ ಓಡ್ಬೇಡ.
ತಂದಾರೆ ಹುಲ್ಲು. ಆಮೇಲೆ ತಿರ್ಗಾ ಭತ್ತ ಹೊಡಿಬೇಕು ಅಂತ ಈಗಲೇ ಇಷ್ಟು ತಂದು ಇಟ್ಬಿಟ್ಟವ್ರೆ. ಮಳೆ ಬಂದ್ರೆ ಏನಾಗೋದು ಭತ್ತ ಕಾಡು. ಅದಕ್ಕೆ ಹಿಡ್ಕೊ ಹೊಡಿತಾರೆ.
ನಿನ್ನೆಗೂ ಇವತ್ತಿಗೂ ನಮ್ಮ ಮನೆ ಹತ್ರನ ವಾತಾವರಣ ಸ್ವಲ್ಪ ಚೇಂಜ್ ಇತ್ತು. ಏನಪ್ಪ ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಭತ್ತ ಬಡ್ದು ಹುಲ್ಲೆಲ್ಲ ಎಷ್ಟು ಅಚ್ಚುಕಟ್ಟಾಗಿ ಜೋಡಿಸಿದ್ರು ಅಲ್ವಾ, ನೋಡೋದಕ್ಕೊಂದೆರಡು ಕಣ್ಣು ಸಾಲೋದಿಲ್ಲ.
ಇಷ್ಟೈತೆ, ಕಂಡಂಗೆ ಕಾಣ್ದಂಗೆ ಎಲ್ಲ ಖಾಲಿ ಮಾಡಿಬಿಡ್ತಾರೆ.
ಎಷ್ಟೊಂದಿದೆ ಅಣ್ಣ ಇಲ್ಲಿ.
ಮುಂದೆ ವೀಡಿಯೋ ಮಾಡಿಕೊಂಡು ಹಿಂದೆ ಬಂದಾಗ ಅಮ್ಮ ಸಂತೆಯಿಂದ ಸಾಮಾನು ತೊಗೊಂಡು ಬಂದಿದ್ದನ್ನು ಕುತ್ಕೊಂಡು ಬಿಡಿಸ್ತಾ ಇದ್ರು. ಬಿಡಿಸ್ತಾ ಒಂದು ಮಿನಿ ಪಾರ್ಲಿಮೆಂಟ್ ಕೂಡ ನಡೆದಿತ್ತು.
ಈಚ್ಕ ಕಡ್ದಿ ಕಡ್ದಿ ಆಯಿತು, ಏನು ಮಾಡ.
ಅದು ಏನದು ಪಾಪ?
ಈ ಕಡೆ ಪಾಪುನ ಅಮ್ಮನ ಹತ್ರನೇ ಬಿಟ್ಟು ನೀವು ಹೋಮ್ವರ್ಕ್ ಮಾಡಿಸಿರಲಿಲ್ಲ, ಮತ್ತೊಂದಷ್ಟು ರಿವಿಷನ್ ಮಾಡಿಸ್ಬೇಕಿತ್ತು. ಮನೆ ಕಡೆ ಬಂದೆ. ಇವನು ಕ್ರಿಕೆಟ್ ಆಡ್ತಾನೇ ಇದ್ದ. ಕರ್ಕೊಂಡು ಬಂದೆ. ಯೂನಿಟ್ ಟೆಸ್ಟಲ್ಲಿ ಈ ಮಾರ್ಕ್ಸ್ ತೆಗ್ದಿದ್ದು ನೋಡಿ ತುಂಬ ಖುಷಿ ಆಯಿತು. ಹೊಸ ಸ್ಕೂಲು, ಹೇಗೆ ತೆಗ್ದಿರ್ತಾನೋ ಏನು ಬರೆದಿರ್ತಾನೋ ಅಂತ ಚಿಂತೆ ಆಗಿತ್ತು. ನಮಗಿದು ನೋಡೋದಕ್ಕೆ ಈಸಿ ಅನಿಸ್ಬೋದು, ಬಟ್ ಅವನ ಏಜಿಗೆ ಇಷ್ಟು ತೆಗ್ದಿರೋದು ತುಂಬ ದೊಡ್ಡದು. ಅವನು ಹೋಮ್ವರ್ಕ್ ಮಾಡ್ತಿದ್ದ, ನಾನು ಸೈಡಲ್ಲಿ ಲೈವ್ ಮಾಡ್ತಾಯಿದ್ದೆ. ಇವತ್ತು EVS and Kannada homework ಕೊಟ್ಟಿದ್ದರು. ಎರಡನ್ನೂ ಮುಗಿಸೋಷ್ಟರೊಳಗೆ ತುಂಬ ಹೊತ್ತಾಯಿತು. ಇದಾದಮೇಲೆ ಲೈವ್ ಮಾಡ್ತಿದ್ದೆ. ನನಗೆ ಬರ್ತಡೇಲಿ ನಮ್ಮ ಚಿಕ್ಕಮ್ಮ ಇದನ್ನು ಗಿಫ್ಟ್ ಕೊಟ್ಟಿದ್ದರು, ಟ್ರೈಪ್ಯಾಡು. ಹಾಗೆ ಮಡಗ್ಬಿಟ್ಟಿದ್ದೆ, ಬಟ್ ಇವತ್ತು ಯೂಸ್ ಆಗ್ತಾಯಿದೆ ಲೈವ್ ಮಾಡೋದಕ್ಕೆ. ತುಂಬ ಚೆನ್ನಾಗಿ ಯೂಸ್ ಆಯಿತು. ನನ್ನ ಮಗ ಹೋಮ್ವರ್ಕ್ ಮಾಡ್ತಾಯಿದ್ದ, ನಾನು ಇದರಲ್ಲಿ ವೀಡಿಯೋ ಮಾಡ್ತಾಯಿದ್ದೆ. ಇದಾದಮೇಲೆ ಕೆಳಗೆ ಬಂದೆ. ಈ ಕ್ಯೂಟ್ ಮೂಮೆಂಟ್ ಅಂತೂ ಮಸ್ತಿತ್ತು.
ನೋಡ್ತಿಲ್ಲ ಈಗ.
C C C C.
ನಮ್ಮಪ್ಪ. ಸಾಕು ಬಿಡು. ಎಲ್ಲ ಹೆಂಗ್ ಮಾಡಿದ್ದೆ ನೋಡ್ತೀನಿ ಆಮೇಲೆ.
ಅಪ್ಪ ಅಮ್ಮನ ಜೊತೆ, ಮಗಳ ಜೊತೆ ಈ ರೀತಿ ಟೈಮ್ ಸ್ಪೆಂಡ್ ಮಾಡಿ ತುಂಬ ಖುಷಿ ಕೊಡ್ತು. ಇಷ್ಟೊಂದು ದಿನ ಆದಮೇಲೆ ಈ ಥರ ಕ್ಯೂಟ್ ಮೂಮೆಂಟ್. ಅವರು ಕೂಡ ವೀಡಿಯೋ ಪೋಸ್ಟ್ ಕೊಟ್ಟಿದ್ದು. ಎಲ್ರದ್ದು ಊಟ ಆಯಿತು. ನಾನು ಲೈವ್ ಮಾಡಿ ಒಂದಷ್ಟು ಹೊತ್ತು ಫ್ಯಾಮಿಲಿಯವ್ರ ಜೊತೆ ಫೋನಲ್ಲಿ ಮಾತಾಡಿ, ಆಮೇಲೆ ಮನೆಯವ್ರ ಜೊತೆ ಮಾತಾಡಿ, ಊಟ ಮಾಡಿ, ಅಷ್ಟೊತ್ತಿಗೆ ಪಾಪು ಮಲ್ಕೊಂಡ್ಲು. ನನ್ನ ಮಗನೂ ಇನ್ನೂ ಮಲಗಿಲ್ಲ, ಮಲ್ಕೊಳೋ ಟೈಮ್ ಆಯಿತು ಅಂತ ಬಂದೆ. ಇದಾಗಿತ್ತು ನನ್ನ ಮಂಗಳವಾರದ ಮಿನಿ ವ್ಲಾಗ್. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವಿಡಿಯೋ ಮುಗಿಸ್ತಿದ್ದೀನಿ.